Hukkeri ದಲಿತ ಮುಖಂಡರಿಂದ ಅಮಾನತು, ಪಿಎಸ್ಐ ನಿಖಿಲ್ ಕಾಂಬಳೆ ಪರ ಆಕ್ರೋಶ, ಪುನರ್ ನೇಮಕಕ್ಕೆ ಒತ್ತಾಯ. Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕು ಇಂಗಳಗಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ನಡೆದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿ ಅಮಾನತುಗೊಳಿಸಲಾದ ಪಿಎಸ್ಐ ನಿಖಿಲ್ ಕಾಂಬಳೆ ಅವರ ಅಮಾನತನ್ನು ರದ್ದುಪಡಿಸಲು ದಲಿತ ಸಂಘಟನೆಗಳು ಒತ್ತಾಯಿಸುತ್ತಿವೆ. ಈ ಕುರಿತು ಹುಕ್ಕೇರಿಯ ಪ್ರವಾಸ್ ಮಂದಿರದಲ್ಲಿ ಸಭೆಯಲ್ಲಿ ವಿವಿಧ ದಲಿತಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಈ ಪ್ರಕರಣದ ಕುರಿತು ಚರ್ಚಿಸಿದರು. ಸಂಘಟನೆಯ ನಾಯಕರು ನಿಖಿಲ್ ಕಾಂಬಳೆ ಅವರನ್ನು ಈ ಪ್ರಕರಣದಲ್ಲಿ ಬಲಿಪಶು ಮಾಡಲಾಗಿದೆ ಎಂದು ಆರೋಪಿಸಿದರು. ರಾಯಬಾಗ್ ತಾಲೂಕು ರಿಪಬ್ಲಿಕ್ ಸೇನಾ ಯುವ ಘಟಕದ ಅಧ್ಯಕ್ಷ ಶ್ರೀಧರ್ ಕಾಂಬಳೆ ಮಾತನಾಡಿ, ನಿಖಿಲ್ ಕಾಂಬಳೆ ಅವರ ವಿರುದ್ಧ ಯಾವುದೇ ನಿಖರವಾದ ದಾಖಲೆ ಇಲ್ಲ. ಅವರು ಶ್ರೀರಾಮ ಸೇನೆ ಕಾರ್ಯಕರ್ತರೊಂದಿಗೆ ಯಾವುದೇ ಸಂಬಂಧವಿಲ್ಲ. ಹಾಗಾಗಿ ಅವರ ಅಮಾನತಿಗೆ ನ್ಯಾಯ ಇಲ್ಲ ಎಂದರು. ದಲಿತ ಮುಖಂಡರಾದ ಶಿವ ಮಾಳ್ವಕರ್, ಉದಯ್ ಹುಕ್ಕೇರಿ, ಸದಾಶಿವ ಕಾಂಬಳೆ, ಕರಿಯಪ್ಪ ಗುಡ್ಡೆ, ಬಸವರಾಜ್ ತಳವಾರ್, ರೇಖಾ ಬಂಗಾರಿ, ಕವಿತಾ ಬೈವಿನಕಟ್ಟಿ ಸೇರಿದಂತೆ ಇತರ ನಾಯಕರು ಕೂಡ ಸನ್ಮಾನ್ಯ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಮನವಿಯಲ್ಲಿ ನಿಖಿಲ್ ಕಾಂಬಳೆ ವಿರುದ್ಧ ಕೈಗೊಂಡಿರುವ ಕ್ರಮ ಪುನಃ ಪರಿಶೀಲಿಸಿ ಅವರನ್ನು ಸೇವೆಗೆ ಹಿಂತಿರುಗಿಸಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.